ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರ ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಈಗಾಗಲೇ ಮುಕ್ತಾಯ ಆಗಿದೆ. ಇದರ ಬೆನ್ನಲ್ಲೇ ಎರಡು ಅತಿ ಮುಖ್ಯವಾದ ಸಮೀಕ್ಷೆಗಳು ಹೊರಗೆ ಬರ್ತಾ ಇವೆ. ಆ ಎರಡು ಸಮೀಕ್ಷೆಗಳು ಯಾವ ಮೈತ್ರಿಕೂಟ ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದನ್ನ ಹೇಳ್ತಾ, ಈ ಸಮೀಕ್ಷೆಯ ಪ್ರಕಾರ ಯಾವ ತರಹದ ಮತದಾರರನ್ನ ಯಾವ ಪಕ್ಷಗಳು ಟಾರ್ಗೆಟ್ ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಆ ಎರಡು ಸಮೀಕ್ಷೆಗಳು ನಡೆಸಿರೋ ಸಮೀಕ್ಷೆ ಯಾವುದು, ಅದ್ಯಾವ ಆಧಾರದ ಮೇಲೆ ಬಿಹಾರದ ಚುನಾವಣಾ ಫಲಿತಾಂಶವನ್ನ ಈಗಾಗಲೇ ಹೇಳ್ತಾ ಇವೆ, ಅಲ್ಲಿ ಯಾವ್ಯಾವ ಪಕ್ಷಗಳು ಎಷ್ಟು ಸೀಟುಗಳನ್ನ ಗೆಲ್ಲುತ್ತವೆ ಅಂತ ಹೇಳ್ತಾ ಇವೆ, rahul gandhiಯ congress ಪಕ್ಷದ ಕತೆ ಏನು, Tejashwi Yadav R J D ಅದೆಷ್ಟು ಸೀಟುಗಳನ್ನ ಪಡೆದುಕೊಳ್ಳುತ್ತೆ, ಬಿಜೆಪಿ ಮತ್ತು jdu ಪರಿಸ್ಥಿತಿ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಅದೇನೇ ಆದರೂ ನಮ್ಮ ಜನರಿಗೆ ಚುನಾವಣೆ ಅಂದಾಕ್ಷಣ ಯಾವ ಪಕ್ಷ ಅದೆಷ್ಟು ಸೀಟುಗಳನ್ನು ಗೆದ್ದುಕೊಳ್ಳುತ್ತೆ, ಯಾರು ಅಧಿಕಾರವನ್ನು ಹಿಡಿತಾರೆ ಅನ್ನೋ ಕುತೂಹಲ ಇದ್ದೇ ಇರುತ್ತೆ. ಅದರಲ್ಲೂ ಕೆಲವರು ಮೋದಿ ಅವರನ್ನು ನೋಡಿ ಬಿಜೆಪಿ ಮತವನ್ನು ಪಡೆದುಕೊಳ್ಳುತ್ತೆ, ಬಿಜೆಪಿ ಎಲ್ಲ ರಾಜ್ಯಗಳಲ್ಲೂ ಗೆದ್ರೆ ಅಭಿವೃದ್ಧಿ ಸಾಧ್ಯ ಅಂತಿದ್ರೆ, ಇನ್ನು ಕೆಲವರು ಇರಿಪ್ಪ ರಾಹುಲ್ ಏನ್ ದಡ್ಡ ನನ್ನ ಮಗ ಅಲ್ಲ, ಒಂದು ಬಾರಿ ಅಧಿಕಾರವನ್ನ ಕೊಟ್ರೆ ತಾನೇ ಗೊತ್ತಾಗತ್ತೆ ಹೇಗೆ ಅಧಿಕಾರ ನಡೆಸಿ ಭಾರತವನ್ನು ಅದೇನು ಮಾಡ್ತಾರೆ ಅನ್ನೋದು, ಅದನ್ನ ಬಿಟ್ಟು ನೀವೆಲ್ಲ ಸುಮ್ಮನೆ ಮಾತಾಡ್ತಾ ಇರ್ತೀರಿ ಅಂತ ಹೇಳ್ತಾ ಇರ್ತಾರೆ. ಇದನ್ನ ಕೇಳೋ ನಿಜ ಭಾರತೀಯರು, ಅಯ್ಯೋ rahul gandhiಗೆ ಅಧಿಕಾರವನ್ನು ಕೊಟ್ರೆ ಐದು ವರ್ಷದಲ್ಲಿ ಭಾರತ ಅನ್ನೋ ದೇಶ ಇರುತ್ತಾ ಅನ್ನೋದೇ ಅನುಮಾನ ಅಂತಿರ್ತಾರೆ. ಅದೇನೇ ಆದ್ರೂ ಭಾರತದ ಪ್ರಜಾಪ್ರಭುತ್ವದ ಕೆಲವೊಂದು ಅಂಶಗಳನ್ನ ನಾವೆಲ್ಲರೂ ಸಂಭ್ರಮವನ್ನ ಪಡಲೇಬೇಕು. ಈಗ ಅಂಥದ್ದೇ ಕ್ಷಣ ಬಿಹಾರದ ಜನರಿಗೆ ಬಂದಿದೆ. ಅದರಲ್ಲೂ ಈ ವಿಡಿಯೋ ನಾವು ನಿಮ್ಮ ಮುಂದೆ ತಗೊಂಡು ಬರುವಷ್ಟರಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಮುಕ್ತಾಯ ಆಗಿ ಹೋಗಿರುತ್ತೆ. ಅದಕ್ಕಾಗಿ ಅಲ್ಲಿ ಎಲ್ಲ ಪಕ್ಷಗಳು ತಮ್ಮ ಶಕ್ತಿಯನ್ನ ಮೀರಿ ಪ್ರಯತ್ನವನ್ನ ಪಡ್ತಾ ಇವೆ. ಕೆಲವರು ಆಗದ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿಕೊಂಡ್ರೆ, ಇನ್ನು ಕೆಲ ಪಕ್ಷಗಳು ಆಗೋ ತರಹದ ಘೋಷಣೆಗಳನ್ನ ಮಾಡಿಕೊಂಡಿದ್ದಾರೆ. NDA ಇಂದ ಪ್ರಧಾನಿ ಮೋದಿ, ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಮತ್ತು nitish kumar ಪ್ರಚಾರ ಮಾಡಿದ್ರೆ, mahagathbandhan ಅನ್ನೋದು ಮನೆಯೊಂದು ಮೂರು ಬಾಗಿಲು ಹೋಗಿ ಮನೆಯೊಂದು ಆರು ಬಾಗಿಲು ಅನ್ನೋ ಹಾಗೆ ಆಗಿ ಮಡಿಕೆ ತೂತ ಆದ ಹಾಗೆ ಆಗಿ ಹೋಗಿತ್ತು. ಅದರಲ್ಲೂ rahul gandhi ಕಳೆದ ನಾಲ್ಕೈದು ದಿನ ಪ್ರಚಾರಕ್ಕೆ ಬಂದು ಚುನಾವಣಾ ಪ್ರಚಾರವನ್ನ ಮಾಡೋದು ಬಿಟ್ಟು ಮೋದಿಯನ್ನೇ ನಿಂದನೆ ಮಾಡೋದ್ರಲ್ಲೇ ಟೈಮ್ ಪಾಸ್ ಮಾಡಿ ಒಂದಷ್ಟು ಗುಂಡಿಯಲ್ಲಿ ಬಿದ್ದು ಜಂಪ್ ಜಂಪ್ ಅಂತ ಒದ್ದಾಡಿ ಈಗಾಗಲೇ ನಿನ್ನೆ ಫಾರಿನ್ ಟ್ರಿಪ್ ಹೋಗಿದ್ದಾರೆ. ಇರ್ಲಿ ಬಿಡಿ ಪಾಪ, ಅವರಿಗೆ ಅದೇನು ಕೆಲಸನೋ ಏನೋ ನಮಗೇನು ಗೊತ್ತಿರುತ್ತೆ. ಅವರಿಗೆ ಹನ್ನೊಂದನೇ ತಾರೀಕು ಅದೇ ಬಿಹಾರದಲ್ಲಿ ಎರಡನೇ ಹಂತದ ಮತದಾನ ನಡೆಯುತ್ತೆ ಅನ್ನೋದು ಗೊತ್ತಿದೆಯೋ ಇಲ್ಲ ಅಂದ್ರೆ ಗೊತ್ತಿಲ್ಲದೆ ಫಾರಿನ್ ಟ್ರಿಪ್ ಹೋಗಿದ್ದಾರೋ ಯಾವನಿಗೆ ಗೊತ್ತಿರುತ್ತೆ. ಆದರೂ rahul gandhi ಬಹಳ ಬುದ್ಧಿವಂತರು. ಚುನಾವಣೆ ನಡೆಯುವಾಗ ವಿದೇಶಕ್ಕೆ ಅವರು ಹೋದಾಗ್ಲೆಲ್ಲ congress ಪಕ್ಷ ಮತ್ತು ಅದರ ಮಿತ್ರ ಪಕ್ಷಗಳು ಸೋಲನ್ನು ಅನುಭವಿಸಿರೋದು ಒಂದಷ್ಟು ಚುನಾವಣೆಗಳನ್ನು ತೆಗೆದು ನೋಡಿದ್ರೆ ಗೊತ್ತಾಗತ್ತೆ. ಅದೇನೇ ಆದರೂ ರಾಹು ಅಂದ್ರೆ congress ಪಕ್ಷ ಅಂದುಕೊಂಡವರಿಗೆ ಬಿಹಾರದಲ್ಲಿ congress ಅರವತ್ತೊಂದು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ ನೂರು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅನ್ನೋದನ್ನ ನಂಬ್ತಾರೆ. ಅದಕ್ಕಾಗಿ ಅವರು ಕಾಯ್ತಾ ಇರ್ತಾರೆ. ಅಲ್ಲಿ ಮೊದಲ ಹಂತದ ಮತದಾನ ಮುಗಿತಾ ಇದ್ರೆ ಎರಡು ಸಮೀಕ್ಷೆಗಳು ಮೊದಲ ಹಂತದ ಚುನಾವಣೆಗೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದ ತಕ್ಷಣ ಹೊರಗೆ ಬಂದಿವೆ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನು ಕಲಿಯಿರಿ. ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. ಮೂರು ದಿನಗಳ ಆಫ್ಲೈನ್, ಐದು ದಿನಗಳ ಆನ್ಲೈನ್, ಜೊತೆಗೆ ನಲವತ್ತೈದು ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ ಏಳು, ಎಂಟು ಮತ್ತು ಒಂಬತ್ತರಂದು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಇಲ್ಲಿಯವರೆಗೂ ಕೆಲವೊಂದು ಎಕ್ಸಿಟ್ ಪೋಲ್ ಸಮೀಕ್ಷೆಗಳೇ ವೈಫಲ್ಯ ಆಗಿದ್ರು ನಮ್ಮ ಜನರಿಗೆ ಅವುಗಳ ಮೇಲಿನ ಕುತೂಹಲ ಮಾತ್ರ ಕಮ್ಮಿ ಆಗ್ತಾ ಇಲ್ಲ. ಇಲ್ಲಿಯವರೆಗೂ ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಸಮೀಕ್ಷೆಗಳು ಬಂದಿವೆ. ಅವುಗಳೆಲ್ಲ NDA ಮೈತ್ರಿಕೂಟ ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳುತ್ತೆ ಅನ್ನೋದನ್ನ ಹೇಳ್ತಾ ಇವೆ. ಆದರೆ ಈಗ ಮತ್ತೆ ಎರಡು ಸಮೀಕ್ಷೆಗಳಲ್ಲಿ ಬಿಹಾರ ಒಪಿನಿಯನ್ ಪೋಲ್ ಹೊರಗೆ ಬರ್ತಾ ಇದೆ. ಅದರಲ್ಲಿ ಮೊದಲಿಗೆ ಪೀಪಲ್ಸ್ ಇನ್ ಸೈಟ್ ಸಮೀಕ್ಷೆ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ ನೂರ ಮೂವತ್ತ್ಮೂರರಿಂದ ನೂರ ನಲವತ್ತ್ಮೂರು ಸ್ಥಾನಗಳನ್ನು ಗೆದ್ದುಕೊಳ್ಳುತ್ತೆ ಅಂತಿದ್ರೆ, mahagathbandhan ತೊಂಬತ್ಮೂರರಿಂದ ನೂರ ಎರಡು ಸ್ಥಾನಗಳನ್ನು ಪಡೆದುಕೊಳ್ಳುತ್ತೆ ಅಂತಿದೆ. ಇನ್ನು ಪ್ರಶಾಂತ್ ಕಿಶೋರ್ ಅವರ ಜನ್ಸುರಾಜ್ ಒಂದರಿಂದ ಮೂರು ಸ್ಥಾನಗಳನ್ನು ಪಡೆದರೆ ಓವೈಸಿಯ ಪಕ್ಷ ಎರಡರಿಂದ ಮೂರು ಸ್ಥಾನಗಳನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಅದೇ ರೀತಿ NDA ಶೇಕಡ ನಲವತ್ತೈದರಷ್ಟು ಮತಗಳನ್ನು ಪಡೆದರೆ mahagathbandhan ಶೇಕಡ ಮೂವತ್ತೊಂಬತ್ತರಷ್ಟು ಮತಗಳನ್ನು ಪಡೆಯುತ್ತೆ. ಇನ್ನುಳಿದ ಪಕ್ಷಗಳು ಶೇಕಡ ಹದಿನಾರು ಮತಗಳನ್ನು ಪಡೆದುಕೊಳ್ಳುತ್ತವೆ ಅನ್ನೋದನ್ನು ಹೇಳ್ತಾ ಇದೆ. ಇನ್ನು ಅದೇ ಪೀಪಲ್ಸ್ ಇನ್ಸೈಟ್ ಸಮೀಕ್ಷೆ ಯಾವ ಪಕ್ಷ ಎಷ್ಟು ಸೀಟುಗಳನ್ನು ಗೆಲ್ಲಬಹುದು ಅನ್ನೋದನ್ನು ಹೇಳ್ತಾ ಇದೆ. ಅದರಲ್ಲಿ ಬಿಜೆಪಿ ಎಪ್ಪತ್ತರಿಂದ ಎಪ್ಪತ್ತ ಎರಡು, jdu ಐವತ್ಮೂರರಿಂದ ಐವತ್ತಾರು, ಎಲ್ ಜೆ ಪಿ ಹತ್ತರಿಂದ ಹನ್ನೆರಡು, ಆರ್ ಎಲ್ ಎಂ ಸೊನ್ನೆಯಿಂದ ಒಂದು, ಎಚ್ ಎ ಎಂ ಸೊನ್ನೆಯಿಂದ ಎರಡು. ಇದು NDA ಪಕ್ಷಗಳು. ಮಹಾಗಠಬಂಧನ್ನಲ್ಲಿ rjd ಅರವತ್ತೊಂಬತ್ತರಿಂದ ಎಪ್ಪತ್ತೆರಡು, congress ಹತ್ತರಿಂದ ಹದಿಮೂರು, ಎಡಪಕ್ಷಗಳು ಹದಿನಾಲ್ಕರಿಂದ ಹದಿನೈದು, ಇನ್ನುಳಿದ ಪಕ್ಷಗಳು ನಾಲ್ಕರಿಂದ ಐದು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅನ್ನೋದನ್ನ ಹೇಳ್ತಾ ಇದೆ. ಇನ್ನು ಚಾಣಕ್ಯ ಸ್ಟ್ರಾಟಜಿ ಸಮೀಕ್ಷೆ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ ನೂರ ಇಪ್ಪತ್ತೆಂಟರಿಂದ ನೂರ ಮೂವತ್ತ ನಾಲ್ಕು ಸ್ಥಾನಗಳನ್ನು ಗೆದ್ದುಕೊಂಡ್ರೆ mahagathbandhan ನೂರ ಎರಡರಿಂದ ನೂರ ಎಂಟು, ಹಾಗೆಯೇ ಜನ್ಸುರಾಜ್ ಮತ್ತು I M A I M ಇತರರು ಸೇರಿ ಐದರಿಂದ ಹತ್ತು ಸೀಟುಗಳನ್ನು ಗೆಲ್ಲಬಹುದು ಅನ್ನೋ ಸಮೀಕ್ಷೆಯನ್ನ ಹೊರಗೆ ಇಡ್ತಾ ಇದೆ. ಅಲ್ಲಿಗೆ ಈ ಎರಡು ಸಮೀಕ್ಷೆಗಳು ಹೇಳ್ತಾ ಇರೋದು NDA ಮತ್ತೊಮ್ಮೆ ಅಧಿಕಾರವನ್ನ ಹಿಡಿಯುತ್ತೆ ಅಂತ.
ಹಾಗಂತ ಇಲ್ಲಿ ಆ ಎರಡು ಸಮೀಕ್ಷೆಗಳನ್ನು ನಂಬೋದು ಹೇಗೆ ಅಂತ ಕೆಲವರಿಗೆ ಅನ್ನಿಸಬಹುದು. ಈ ಸಮೀಕ್ಷೆಗಳು ಅಲ್ಲಿ ಬಿಹಾರ ಜನರ ಕೆಲವರನ್ನ ಮಾತಾಡಿಸಿ ಅವರ ಅಭಿಪ್ರಾಯಗಳನ್ನು ಪಡೆದು ಅದರಲ್ಲಿ ನೂರರಲ್ಲಿ ಎಷ್ಟು ಜನರು ಯಾವ ಪಕ್ಷ ಮತ್ತು ಯಾವ ಮೈತ್ರಿಕೂಟ ಗೆಲ್ಲುತ್ತೆ ಅನ್ನೋದನ್ನ ಹೇಳಿರ್ತಾರೆ. ಅದನ್ನಾಧರಿಸಿ ಬಿಡುಗಡೆಯನ್ನ ಮಾಡಿರ್ತಾರೆ. ಹಾಗಂತ ಬಿಹಾರದಲ್ಲಿ ಎಲ್ಲರನ್ನ ಕೇಳ್ತಾರ ಅಂದ್ರೆ ಖಂಡಿತ ಇಲ್ಲ. ಒಂದಷ್ಟು ಶೇಕಡವಾರು ಹತ್ತು ಪರ್ಸೆಂಟ್ ಇಲ್ಲ ಹದಿನೈದು ಪರ್ಸೆಂಟ್ ಜನರನ್ನ ಬಿಹಾರದ ಎಲ್ಲ ಕಡೆಗಳಲ್ಲೂ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಅದರ ಪ್ರಕಾರ ಈ ಒಂದು ಸಮೀಕ್ಷೆಯ ವರದಿಯನ್ನು ಕೊಡಲಾಗತ್ತೆ. ಇಲ್ಲಿ ಬಿಹಾರದ ಮತದಾರರೇ ತಮ್ಮ ಅಭಿಪ್ರಾಯಗಳನ್ನು ಹೇಳಿಕೊಳ್ಳೋದ್ರಿಂದ ಒಪಿನಿಯನ್ ಪೋಲ್ ಏನಿದೆ ಇದನ್ನ ಆದಷ್ಟು ಫಲಿತಾಂಶಕ್ಕೆ ಹತ್ತಿರ ಆಗಿರುತ್ತೆ ಅನ್ನೋದನ್ನ ರಾಜಕೀಯ ಪಂಡಿತರು ನಂಬ್ತಾರೆ. ಇದು NDA ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದಷ್ಟು ಜನರಿಗೆ ಖುಷಿಯನ್ನ ಕೊಟ್ರೆ, ಅದೇ mahagathbandhan ಮತ್ತು rahul gandhiಯನ್ನ ಪ್ರೀತಿಸೋರು ಅಯ್ಯೋ ಇದನ್ನೆಲ್ಲ ನಂಬೋಕೆ ಆಗಲ್ಲ, ಫಲಿತಾಂಶ ಬರಲಿ ಆಮೇಲೆ ನೋಡೋಣ ಅಂತಾರೆ. ಅದೇನೇ ಆದರೂ ಪೂರ್ತಿಯಾದ ಫಲಿತಾಂಶ ಬರೋದು ನವೆಂಬರ್ ಹದಿನಾಲ್ಕನೇ ತಾರೀಕು. ಹಾಗಾಗಿ ಅಲ್ಲಿಯವರೆಗೂ ಕಾಯ್ಬೇಕು ಅನ್ನೋದು ನಿಜ. ಆದರೂ mahagathbandhan ಮಾಡಿರೋ ಎಡವಟ್ಟು ಅವರನ್ನೇ ಸುಡ್ತಾ ಇದೆ ಅನ್ನೋದು ರಾಜಕೀಯ ಪಂಡಿತರು ಹೇಳ್ತಾ ಇರೋದು. ಅದರಲ್ಲಿ rahul gandhi ಎಡವಟ್ಟು, ನಂತರ tejashwi yadav ಅಸಾಧ್ಯ ಬಿಟ್ಟಿ ಭಾಗ್ಯಗಳು. ಬುದ್ಧಿವಂತರು ಹಾಗೆ ವಿದ್ಯಾವಂತರು ಮಹಾಗಠಬಂಧನ್ಗೆ ಮತವನ್ನ ಹಾಕಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಅದಕ್ಕೂ ಮುಖ್ಯವಾದ ಕಾರಣ ಅಂದ್ರೆ ಬಿಹಾರದ J N U product Congress ಪಕ್ಷದ ಕನ್ನಯ್ಯ ಕುಮಾರ್ ಅವರನ್ನ ಏನ್ ಸ್ವಾಮಿ ಈ ರೀತಿಯಾದ ಘೋಷಣೆಗಳನ್ನ ನಿಮ್ಮ mahagathbandhan ಕೊಡೋದಕ್ಕೆ ಆಗತ್ತಾ ಅನ್ನೋದನ್ನ ಮಾಧ್ಯಮ ಮಿತ್ರರು ಕೇಳಿದ್ರೆ ಅದೇನೋ ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ಅದರ ಬಗ್ಗೆ ಐಡಿಯಾ ಇಲ್ಲ ಅಂತಾರೆ. ಹಿಂಗಿದ್ದಾಗ ಅವರ ಮೈತ್ರಿಕೂಟವೇ ಕೊಟ್ಟಿರೋ ಗ್ಯಾರಂಟಿಗಳನ್ನ ಕೊಡೋದಕ್ಕೆ ಆಗುತ್ತೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ ಅಂತ congress ಪಕ್ಷದ ಒಬ್ಬ ನಾಯಕ ಹೇಳೋದಾದ್ರೆ ಅದ್ಯಾವ mahagathbandhan ಅನ್ನೋದನ್ನ ಜನರು ಕೇಳೇ ಕೇಳ್ತಾರೆ. ಇನ್ನು NDA ಕೂಡ ಒಂದಷ್ಟು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಅವುಗಳನ್ನ ಗ್ಯಾರಂಟಿ ಅಂತಾರೋ ಇಲ್ಲ ಅಂದ್ರೆ ಅದು ಏನು ನನಗೆ ಗೊತ್ತಿಲ್ಲ. ಅವುಗಳನ್ನ ನೋಡಿದ್ರೆ ಇವುಗಳನ್ನ ಕೊಡಬಹುದು ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ mahagathbandhan ಮನೆಗೊಂದು ಸರ್ಕಾರಿ ಉದ್ಯೋಗ ಕೊಡ್ತೀನಿ ಅಂತಿದ್ರೆ NDA ಒಂದು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇದೆ. ಅಲ್ಲಿಗೆ tejashwi yadav ಘೋಷಣೆ ಮಾಡಿರೋ ಸರ್ಕಾರಿ ಉದ್ಯೋಗ ಎರಡೂವರೆ ಕೋಟಿ ಕೊಡೋದಕ್ಕೆ ಆಗಲ್ಲ ಅನ್ನೋದು ಸಾಮಾನ್ಯ ಜ್ಞಾನ ಇರೋರಿಗೆ ಅರ್ಥ ಆಗತ್ತೆ. ಅದೇ NDA ಹೇಳಿರೋ ಒಂದು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡೋದು ಸಾಧ್ಯ ಅನ್ನೋದು ಗೊತ್ತಾಗತ್ತೆ. ಇಲ್ಲಿ NDA ಸರ್ಕಾರಿ ಉದ್ಯೋಗ ಅಂತ ಎಲ್ಲೂ ಹೇಳಿಲ್ಲ, ಉದ್ಯೋಗ ಕೊಡ್ತೀವಿ ಅಂತ ಕೂಡ ಹೇಳ್ತಾ ಇಲ್ಲ. ಅವರು ಹೇಳಿರೋದು ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು, ಎಲ್ಲವೂ ಅರ್ಥ ಆಗಿಬಿಡುತ್ತೆ. ಅದೇನೇ ಆದರೂ mahagathbandhan ನೂರಕ್ಕಿಂತ ಹೆಚ್ಚಿನ ಸೀಟುಗಳನ್ನ ಗೆದ್ರೆ ಅದೇ ದೊಡ್ಡ ವಿಷಯ ಅನ್ಸುತ್ತೆ. ಅಲ್ಲಿರೋದು ಮೇವು ಹಗರಣ ಮಾಡಿದ್ದ rjd ಅನ್ನೋ ಒಂದು ಪಕ್ಷ, ಎಡವಟ್ಟು ನಾಯಕ ರಾಹುಲ್ ಇರೋ congress ಪಕ್ಷ.
ಇವರನ್ನು ನೋಡಿ ಮತವನ್ನ ಹಾಕ್ತಾರೆ ಬಿಹಾರದ ಜನರು ಅಂದ್ರೆ ಅದೇ ವಿಚಿತ್ರ ಅನ್ನಿಸಿಬಿಡುತ್ತೆ. ಆದರೂ ನಮ್ಮ ರಾಜ್ಯದಲ್ಲೇ ಬುದ್ಧಿವಂತರು ಇದ್ದಾರೆ ಅಂತ ಹೇಳ್ಕೊಂಡೆ ಬಿಟ್ಟಿ ಭಾಗ್ಯಗಳಿಗೆ ಮತವನ್ನ ಹಾಕಿ ಇವಾಗ ಒದ್ದಾಡ್ತಾ ಇದ್ದೀವಿ ಅನ್ನೋದಾದ್ರೆ ಬಿಹಾರದಲ್ಲಿ ಯಾಕೆ ಆಗಬಾರ್ದು ಅಂತಾನೂ ಅನ್ನಿಸುತ್ತೆ. ಅದೇನೇ ಆದರೂ ಇವತ್ತಿಗೂ ಅತಿ ಹೆಚ್ಚಿನ I A S ಮತ್ತು I P S ಅಧಿಕಾರಿಗಳನ್ನ ನೋಡಿದ್ರೆ ಬಿಹಾರದವರೇ ನಮಗೆ ನೋಡೋದಕ್ಕೆ ಸಿಗ್ತಾರೆ. ಅಲ್ಲಿರೋರು ದಡ್ಡರು ಅಂತ ಯಾರು ಅಂದ್ಕೊಳ್ಳೋಕೆ ಹೋಗಬೇಡಿ. ಅಲ್ಲಿ ಬಡತನವನ್ನು ಬಳಕೆ ಮಾಡಿಕೊಂಡು ಮತವನ್ನು ಹಾಕಿಸಿಕೊಳ್ಳೋಕೆ ಒಂದು ಮೈತ್ರಿಕೂಟ ಪ್ರಯತ್ನ ಪಡ್ತಾ ಇದ್ರೆ ಇನ್ನೊಂದು ಮೈತ್ರಿಕೂಟ ಮಾತ್ರ ವಿದ್ಯಾವಂತರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅದು ಈ ಸಮೀಕ್ಷೆಯಲ್ಲೂ ನಮಗೆ ನೋಡೋದಕ್ಕೆ ಕಾಣಿಸ್ತಾ ಇದೆ. ಆದರೂ ಹನ್ನೊಂದನೇ ತಾರೀಕು ಎರಡನೇ ಹಂತದ ಚುನಾವಣೆ ಮುಗಿದ ನಂತರ ಎಕ್ಸಿಟ್ ಪೋಲ್ ಬರೋವರೆಗೂ ತಾಳ್ಮೆಯಿಂದ ಇದ್ರೆ ಒಂದಷ್ಟು ಅಂಕಿಅಂಶಗಳು ಸಿಗುತ್ತವೆ. ಆಮೇಲೆ ಹದಿನಾಲ್ಕನೇ ತಾರೀಕು ಪೂರ್ಣ ಪ್ರಮಾಣದ ಚಿತ್ರಣ ಹೊರಗೆ ಬರುತ್ತೆ. ಆಗ ಯಾರು ಖುಷಿಯನ್ನ ಬೇಕೋ ಪಟ್ಕೋಬಹುದು ಅಷ್ಟೇ. ಇದು ಗೆಳೆಯರೇ, ಬಿಹಾರದ ಎರಡು ಸಮೀಕ್ಷೆಗಳು ಮತ್ತೆ ಹೊರಗೆ ಬಂದಿದ್ದು, ಅವುಗಳು ಕೂಡ NDA ಮತ್ತೆ ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದನ್ನ ಹೇಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.